ಬಟ್ ನನಗನ್ಸಿರೋ ಮಟ್ಟಕ್ಕೆ ಈಗಿರುವ ಬೆಳವಣಿಗೆಗಳನ್ನ ನೋಡಿದಾಗ ನವೆಂಬರ್ ಕ್ರಾಂತಿಯೂ ಇಲ್ಲ, ಎಂಥದೂ ಇಲ್ಲ. ಈಗೇನಿದೆಯೋ ಅದೇ ವ್ಯವಸ್ಥೆ ಮುಂದುವರಿಯುತ್ತೆ.
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು. ಈಗ ಭೇಟಿ ಮಾಡ್ತಾರಾ ಅನ್ನೋದು ಕೂಡ ಅನುಮಾನಾಸ್ಪದವಾಗಿದೆ.
ಹೌದು, ಭೇಟಿ ಮಾಡ್ತಾರ ಅನ್ನೋದು ಅನುಮಾನಾಸ್ಪದ. ಅಕಸ್ಮಾತ್ ಭೇಟಿ ಮಾಡಿದ್ರೂ ಕೂಡ ಸಂಪುಟ ಪುನರಚನೆಗೆ ಅವ್ರ ಅನುಮತಿ ಕೊಡ್ತಾರಾ ಅನ್ನುವಂಥದ್ದು ಪ್ರಶ್ನೆ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿದ್ರೂ ಕೂಡ ಈ ಕುರಿತಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಸಿಗಲ್ಲ ಅನ್ನೋ.
ಡಿ.ಕೆ. ಶಿವಕುಮಾರ್ ಅವರಿಗೆ ಸಮಯಾವಕಾಶವನ್ನು ಕೊಡದೇ ಇರುವಂತಹ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರಿಗೆ ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಇದೆ.
ಚುನಾವಣಾ ಆಯೋಗವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಮತಗಳ್ಳತನ ಪ್ರಕರಣದಲ್ಲಿ ಅಂತ ಅವರ ಪೂರ್ತಿ ಕಾನ್ಸಂಟ್ರೇಷನ್ ಆ ಕಡೆ ಇದೆ. ಕೆ.ಸಿ. ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಅವರು ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ. ದೇಶದಲ್ಲಿ ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯಗಳ ಪೈಕಿ ಕರ್ನಾಟಕ ದೊಡ್ಡ ರಾಜ್ಯ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿಗೆ ಅವಕಾಶ ಆಗಬಾರ್ದು. ಹಾಗೆ ನೀವು ಹೇಳಿದ್ರಲ್ಲ ಭೋಜನಕೂಟ ಅಂತೇಳಿ, ಈಗ ರಾಜಣ್ಣ ಅವರ ನಿವಾಸದಲ್ಲಿ ಏನು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಅವತ್ತು ನಿಗದಿಯಾಗಿತ್ತು ತುಮಕೂರಿನಲ್ಲಿ. ಹಾಗಾಗಿ ಆ ಮುಖ್ಯಮಂತ್ರಿಗಳ ಜೊತೆಗೆ ಕೆಲವು ಮಂತ್ರಿಗಳು ಕೂಡ ಬರೋದ್ರಿಂದ ಹಿನ್ನೆಲೆಯಲ್ಲಿ ರಾಜಣ್ಣ ಅವರು ಭೋಜನಕೂಟವನ್ನು ಆಯೋಜಿಸಿದರು. ಅದು ಅಹಿಂದ ಶಾಸಕರು ಮತ್ತು ಮಂತ್ರಿಗಳ ಭೋಜನಕೂಟ ಅನ್ನುವಂಥ ರೀತಿಯಲ್ಲಿ ಬಿಂಬಿತವಾಗದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಅಂಥದ್ದು ಮಾಡಬೇಡಿ ಅಂತ ಹೇಳಿದರು.
ಕುರುಬ ಸಮುದಾಯದ ಸಂಘಟನೆನ ಅಥವಾ ಸಮಾವೇಶನ ಪಕ್ಷದ ವೇದಿಕೆಯಲ್ಲಿ ಮಾಡ್ಬೇಕು ಅವರು. ಅದೇ ಮೊನ್ನೆ ಆರ್.ವಿ. ದೇಶಪಾಂಡೆ ತಮ್ಮದೇ ಪಕ್ಷದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೀಳಾಗಿ ಮಾತಾಡಿದಾಗ ಯಾವ ಹೈಕಮಾಂಡು ಇಲ್ಲ, ಯಾವ ಪಕ್ಷನೂ ಇಲ್ಲ, ಏನೂ ಇಲ್ಲ.
ರಾಜಣ್ಣ ಅವ್ರಿಗಿದೆ.
ನಮಸ್ಕಾರ, Vartha Bharati ವೀಕ್ಷಕರಿಗೆ politics.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನವೆಂಬರ್ 15ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡ್ತಾರೆ ಮಾಡಲ್ಲ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ. ಅದಲ್ಲದೆ ದೆಹಲಿನಲ್ಲಿ ಒಂದು ಔತಣಕೂಟವನ್ನು ಏರ್ಪಡಿಸಲಾಗಿತ್ತು ಸಂಸದ ಬಸವರಾಜ ಹಿಟ್ನಾಳ್ ಅವರ ಮನೆಯಲ್ಲಿ. ಈಗ ಆ ಔತಣಕೂಟ ರದ್ದಾಗಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಹಾಗಿದ್ದರೆ ಸಿದ್ದರಾಮಯ್ಯ ಪಾಳ್ಯದಲ್ಲಿ ಬೇರೆ ಏನೋ ನಡೀತಿರಬಹುದು ಅಂತ ಅನುಮಾನ. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರಿದ್ದಾರೆ. ನಾನು ಅವ್ರ ಜೊತೆಗೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Dhanesh.
ಏನು ನಡೀತಿದೆ ಕಾಂಗ್ರೆಸ್ನಲ್ಲಿ?
ಕಾಂಗ್ರೆಸ್ಸಲ್ಲಿ ನವೆಂಬರ್ ಕ್ರಾಂತಿ ಅಂತೇಳಿ ಚರ್ಚೆ ನಡೀತಿದೆ ಅಷ್ಟೇ.
ಅಲ್ಲ, ಈಗ ನವೆಂಬರ್ 15ರ ಕ್ರಾಂತಿ ಏನಾಗುತ್ತೆ ಈಗ?
ಈ ನವೆಂಬರ್ 15ರ ಕ್ರಾಂತಿ, ನವೆಂಬರ್ 15ಕ್ಕೆ ಕಪಿಲ್ ಸಿಬಲ್ ಅವರ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೋಗ್ತಾರೆ. ಈ ಮೊದಲೇ ತೀರ್ಮಾನ ಆಗಿತ್ತು ಹೋಗ್ತೀನಿ ಅಂತ. ಆಗಲೇ ಅವರು ಅಕ್ಟೋಬರ್ ಕೊನೆಯ ವಾರದಲ್ಲೇ ಹೇಳಿದರು, ನಾನು ನವೆಂಬರ್ 15ಕ್ಕೆ ಹೋಗ್ತೀನಿ ಅಂತ.
ಅವರು ಕೂಡ ಹೇಳಿದರು.
ಅದೊಂಥರ ಕಾಕತಾಳೀಯ. ನವೆಂಬರ್ 14ಕ್ಕೆ ಬಿಹಾರದ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಬಿಹಾರ ವಿಧಾನಸಭೆ ಚುನಾವಣೆ ಮುಗಿಯುವವರೆಗೆ ಯಾವುದೇ ರಾಜಕೀಯ ಬೆಳವಣಿಗೆಗಳು ನಡೆಯಲ್ಲ ಅನ್ನೋ ಥರದ್ದು ಚರ್ಚೆಗಳಾಗ್ತಾ ಇತ್ತು. ಈಗ ಅದಕ್ಕೆ ಪೂರಕವಾಗಿ ನವೆಂಬರ್ 15ಕ್ಕೆ ಇವರು ಹೋಗ್ತಾ ಇದ್ದಾರೆ.
ಹೌದು,
ಹಾಗಾಗಿ ಎಲ್ಲರೂ ಕುತೂಹಲದಿಂದ ಗಮನಿಸ್ತಾ ಇದ್ದಾರೆ. ಬಟ್ ನನಗನ್ಸಿರೋ ಮಟ್ಟಕ್ಕೆ ಈಗಿರುವ ಬೆಳವಣಿಗೆಗಳನ್ನ ನೋಡಿದಾಗ ನವೆಂಬರ್ ಕ್ರಾಂತಿಯೂ ಇಲ್ಲ, ಎಂಥದೂ ಇಲ್ಲ, ಈಗೇನಿದೆಯೋ ಅದೇ ವ್ಯವಸ್ಥೆ ಮುಂದುವರಿಯುತ್ತೆ. ಹಾಗೆಯೇ ಒಂದಷ್ಟು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾಯಿತ್ತು, ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದರು. ಆದರೆ ಈಗಿರುವ ಬೆಳವಣಿಗೆಗಳನ್ನು ನೋಡಿದ್ರೆ ಸಂಪುಟ ಪುನರ್ರಚನೆ ಕೂಡ ನಡೆಯೋದು ಅನುಮಾನ ಅನಿಸುತ್ತೆ ಸದ್ಯಕ್ಕೆ ಇಲ್ಲ.
ಅಲ್ಲ, ಸಂಪುಟ ಪುನರಚನೆ ಆಗಬೇಕು ಅಂತಂದರೆ ಈಗ ನವೆಂಬರ್ 15ನೇ ತಾರೀಕು ದೆಹಲಿಗೆ ಮುಖ್ಯಮಂತ್ರಿಗಳು ಹೋದ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು. ಈಗ ಭೇಟಿ ಮಾಡ್ತಾರಾ ಅನ್ನೋದು ಕೂಡ ಅನುಮಾನಾಸ್ಪದವಾಗಿದೆ.
ಹೌದು, ಭೇಟಿ ಮಾಡ್ತಾರ ಅನ್ನೋದು ಅನುಮಾನಾಸ್ಪದ. ಅಕಸ್ಮಾತ್ ಭೇಟಿ ಮಾಡಿದ್ರೂ ಕೂಡ ಸಂಪುಟ ಪುನರಚನೆಗೆ ಅವ್ರ ಅನುಮತಿ ಕೊಡ್ತಾರಾ ಅನ್ನೋಂಥದ್ದು ಪ್ರಶ್ನೆ ಇದೆ.
ಹಾಂ
ಹಾಗಾಗಿ ಹಂಗೆ ನೋಡಿದ್ರೆ ಯಾವ ಮುಖ್ಯಮಂತ್ರಿಗಳಿಗೆ ಏನು ಅಂತಾರೆ, ಕಳೆದ ಅವರ ಮೊದಲ ಅವಧಿಯಲ್ಲೂ ಕೂಡ 2.5 ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳಿಸಿದ ನಂತರದಲ್ಲಿ ಒಂದು ಪುನರ್ರಚನೆ ಮಾಡಿ ಕೆಲವ್ರಿಗೆ ಯಾರ್ಯಾರಿಗೆ ಅಧಿಕಾರ ಸಿಕ್ಕಿರಲಿಲ್ಲ ಅವ್ರುಗಳಿಗೆ ಅಧಿಕಾರವನ್ನು ಕೊಟ್ಟಿದ್ರು. ಈಗ ಅದೇ ರೀತಿಯಾದಂಥ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಅಂದರೆ ಅವರ ಅರ್ಥದಲ್ಲಿ ಏನು ಅಂದರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಮಯದಲ್ಲಿ ಕಾಂಗ್ರೆಸ್ಸಿನ ಎಲ್ಲ ಶಾಸಕರುಗಳಿಗೂ ಒಂದಲ್ಲ ಒಂದು ಅಧಿಕಾರ ಸಿಗಬೇಕು ಅಂತ. ಈಗ ನೀವೇ ನೋಡಿದಾಗ ಏನು ಸಂಪುಟದಲ್ಲಿ 33 ಜನ ಮಂತ್ರಿಗಳಿದ್ದಾರೆ, ಅದಕ್ಕಿಂತ ಡಬಲ್ ಕ್ಯಾಬಿನೆಟ್ ದರ್ಜೆ ಇವರುಗಳಿದ್ದಾರೆ, ಏನು ನಿಗಮ ಮಂಡಳಿಯ ಅಧ್ಯಕ್ಷರುಗಳಿದ್ದಾರೆ. ಈಗ ಅವರ ಅವಧಿಯನ್ನು ಮುಗಿತಾ ಬಂದಿದೆ. ಇನ್ನು ಮತ್ತೆ ಈಗ ಸಂಪುಟ ಪುನರ್ರಚನೆ ಆದರೆ ಒಂದಷ್ಟು ಜನ ಹೊರಗಡೆ ಹೋಗಿ ಮತ್ತೆ ಇನ್ನೊಂದಷ್ಟು ಜನ ಬರುವಂಥದ್ದು ಈ ಥರದ್ದೆಲ್ಲ ನಡೀತದೆ. ಹಾಗಾಗಿ ಎಲ್ಲರಿಗೂ ಒಂದು ಅಧಿಕಾರ ಸಿಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾಡ್ತಿದ್ದಾರೆ. ಆದರೆ ಆ ಲೆಕ್ಕದಲ್ಲಿ ನವೆಂಬರ್ ಕ್ರಾಂತಿ ಅಂತ ಮಾತಾಡ್ತಾಯಿದ್ರು. ಆದರೆ ಈಗಿರುವ ಒಂದು ಬೆಳವಣಿಗೆಗಳನ್ನ ಗಮನಿಸಿದ್ರೆ ಆ ರೀತಿ ಯಾವುದೂ ನಡೆಯೋಲ್ಲ. ಏಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬಿಹಾರ ವಿಧಾನಸಭೆಯ ಚುನಾವಣಾ ಫಲಿತಾಂಶ ಅದರ ಬಗ್ಗೆನೇ ಇರ್ತಾರೆ. ಆ ಫಲಿತಾಂಶ ಪರವಾಗಿ ಬಂತ ಅಥವಾ ವಿರೋಧವಾಗಿ ಬಂತ, ತಪ್ಪಾಗಿದ್ರೆ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಚರ್ಚೆ ನಡೀತಾ ಇರುತ್ತೆ.
ಗೆದ್ರೆ
ಗೆದ್ರೆ ಯಾರು ಮಂತ್ರಿಮಂಡಲಕ್ಕೆ ಈ ರೀತಿಯಾದಂಥ ಚರ್ಚೆಗಳು ತುಂಬ ಗಮನ ಸೆಳೆಯುವಂಥದ್ದು. ಹಾಗಾಗಿ ಆ ನವೆಂಬರ್ 15ಕ್ಕೆ ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋದಾಗ ಕಪಿಲ್ ಸಿಬಲ್ ಅವರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಂತರದಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿದ್ರೂ ಕೂಡ ಈ ಕುರಿತಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಸಿಗಲ್ಲ ಅನ್ನುವಂಥದ್ದು ನನ್ನ ಒಂದು ಗಟ್ ಫೀಲಿಂಗ್
ಅಲ್ಲ, ಈಗ ಇನ್ನೊಂದೇನು ಮಾಹಿತಿ ಅಂದರೆ ರಾಹುಲ್ ಗಾಂಧಿ ಅವ್ರು ಭೇಟಿ ಆಗೋದೇ ಅನುಮಾನ ಅಂತ
ಇರ್ಬೋದು. ಯಾಕೆ ಅಂತೇಳಿ ಒಂದು ವೇಳೆ ಭೇಟಿ ಆದರೂ ಕೂಡ ನನ್ನ ಭೇಟಿ ಆಗೋದೇ ಅನುಮಾನ, ಅದರಲ್ಲಿ ಯಾವುದೇ ರೀತಿಯಾದಂಥ ಇದಿಲ್ಲ. ಅದಕ್ಕಾಗಿಯೇ ಮುಖ್ಯಮಂತ್ರಿಗಳು ಕೂಡ ಹೇಳಿದ 15ನೇ ತಾರೀಕು ನಾನು ಹೋಗ್ತಾ ಇದ್ದೀನಿ, ಕಾರ್ಯಕ್ರಮದಲ್ಲಿ ಮುಗಿಸ್ತೀನಿ, ಹೈಕಮಾಂಡ್ ಭೇಟಿಗೆ ಸಮಯ ಕೇಳಿದ್ದೀನಿ, ಅವ್ರು ಅವಕಾಶ ಕೊಟ್ಟರೆ ಭೇಟಿ ಮಾಡ್ತೀನಿ, ಇಲ್ಲ ಅಂದ್ರೆ ಅವತ್ತೇ ವಾಪಸ್ ಬರ್ತೀನಿ ಅಂತ ಮಾತಾಡಿದ್ರು.
ಹೇಳಿದ್ದಾರೆ.
ಹಾಗಾಗಿ ಒಂದು ವೇಳೆ ಸಿಕ್ಕಿದ್ರೂ ಕೂಡ, ನಾ ಹೇಳೋದು ಇದೆಲ್ಲ ಪ್ರಪಂಚದಲ್ಲಿ ಸಿಕ್ಕಿದ್ರೂ ಕೂಡ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಏನು ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆಂದರೆ ಅವರೆಲ್ಲರೂ ಬಿಹಾರ ವಿಧಾನಸಭೆ ಚುನಾವಣೆ ಇದ್ರ ಬಗ್ಗೆ ಇರ್ತಾರೆ. ಹಾಗಾಗಿ ನಾನು ಅದಕ್ಕೆ ಹೇಳಿದ್ದು ರಾಹುಲ್ ಗಾಂಧಿ ಅವರಂತೂ ಚರ್ಚೆ ಮಾಡಲಿಕ್ಕಾಗಲ್ಲ, ಮತ್ತೆ ಇನ್ನು ಒಂದಷ್ಟು ಹೋಗುತ್ತೆ. ಇಮಿಡಿಯೇಟ್ಲಿ ಬೆಳಗಾವಿ ಅಧಿವೇಶನ ಬರುತ್ತೆ. ಬೆಳಗಾವಿ ಅಧಿವೇಶನ ಮುಂದೆ ಇಟ್ಕೊಂಡು ಸಂಪುಟ ಪುನರಚನೆ ಮಾಡಲಿಕ್ಕೆ ಹೋಗ್ತಾರಾ ಅಂತ. ಯಾಕೆಂದರೆ ಅಧಿವೇಶನ ಎದುರಿಸುವಂಥ ಸಮಯದಲ್ಲಿ ಹೊಸ ಮಂತ್ರಿಗಳನ್ನು ಇಟ್ಕೊಂಡು ಹೇಗೆ ಪ್ರತಿಪಕ್ಷವನ್ನು ಎದುರಿಸ್ಲಿಕ್ಕೆ ಸಾಧ್ಯ?
ಅದಕ್ಕಿಂತ ಹೆಚ್ಚಾಗಿ ತಮ್ಮದೇ ಪಕ್ಷದಲ್ಲಿ ಹೇಳುವಂಥ ಭಿನ್ನಮತವನ್ನು ಹೇಗೆ ನಿಭಾಯಿಸಕ್ಕೆ ಸಾಧ್ಯ?
ಆ ಸೆಕೆಂಡ್ರಿ, ಭಿನ್ನಮತ ಸೆಕೆಂಡ್ರಿ. ನಾನು ಹೇಳೋದು ಪಕ್ಕ ಅಂದರೆ ಟೈಮಿಂಗನ್ನು ಇಟ್ಕೊಂಡಂಥ ಸಮಯದಲ್ಲಿ ಆ ಟೈಮ್ ಇದೆಯಲ್ಲ ಸಂಪುಟ ಪುನರ್ರಚನೆ, ಹಾಗಾಗಿ ಅದು ಸಾಧ್ಯ ಆಗಲ್ಲ ಅಂತ. ಆ ಲೆಕ್ಕಕ್ಕೆ ನಾನು ನವೆಂಬರ್ ಕ್ರಾಂತಿ ಆ ಥರದ್ದು, ನವೆಂಬರ್ 15ರ ಕ್ರಾಂತಿ, ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ. ಈಗಿರುವಂಥ ವ್ಯವಸ್ಥೆ ನಡೆಯುತ್ತೆ. ಬೆಳಗಾವಿನಲ್ಲಿ ಡಿಸೆಂಬರ್ 8ರಿಂದ ವಿಧಾನಮಂಡಲ ಅಧಿವೇಶನ ನಡೆಯುತ್ತೆ. ಅಲ್ಲೊಂದು 15 ದಿವಸ ಆಗುತ್ತೆ. 15 ದಿವಸ ನಂತರದಲ್ಲಿ 15 ದಿನ ಮುಗಿದ ಕೂಡಲೇ ಧನುರ್ಮಾಸ ಅಂತ ಬರುತ್ತೆ. ಯಾವ ಮಂತ್ರಿಗಳು ನಾವು ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ ಶೂನ್ಯ ಮಾಸದಲ್ಲಿ ಅನ್ನೋ ಥರದಲ್ಲಿಲ್ಲ. ಹಾಗಾಗಿ ಜನವರಿ 15ರ ಸಂಕ್ರಾಂತಿ ಏನಿದೆಯಾ, ಸಂಕ್ರಾಂತಿ ನಂತರದಲ್ಲಿ ಕ್ರಾಂತಿ ಗಿಂತಿ ಆ ಥರದ್ದೇನೋ ಆಗುತ್ತೆ, ಬಿಟ್ಟರೆ ಏನೂ ಇಲ್ಲ ಧರಣೇಶ್.
ಸಂಕ್ರಾಂತಿ ನಡುವೆ ಈ ನಡುವೆ DCM DK Shivakumar 2-3 ಸಲ ದೆಹಲಿಗೆ ಹೋಗಿದ್ದರು. ದೆಹಲಿಗೆ ಹೋದ ಸಂದರ್ಭದಲ್ಲಿ ಅವರು ಕೂಡ ರಾಹುಲ್ ಗಾಂಧಿಯವರನ್ನು ಮತ್ತು ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಅವರ ಭೇಟಿಗೆ ರಾಹುಲ್ ಗಾಂಧಿಯವರು ಅವಕಾಶವನ್ನು ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ಒಂದು ಸಲ DK Shivakumar ಬಿಹಾರಕ್ಕೆ ಹೋಗಿ ಅಲ್ಲಿ ಕೂಡ ರಾಹುಲ್ ಗಾಂಧಿಯವ್ರನ್ನ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಅಲ್ಲೂ ಕೂಡ ಆಗಿಲ್ಲ. DK Shivakumar ಅವರಿಗೆ ಸಮಯಾವಕಾಶವನ್ನು ಕೊಡದೇ ಇರುವಂತಹ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರಿಗೆ ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಇದೆ.
ಅಲ್ಲ, ಅದು ನನಗೆ ಗೊತ್ತಿಲ್ಲ. ಯಾಕೆಂತಂದರೆ ಯಾವುದು ಕೂಡ ಅಧಿಕೃತ ಅಲ್ಲ. DK Shivakumar ಅವರು ದೆಹಲಿಗೆ ಹೋಗಿದ್ರು ನಿಜ, ಮೊನ್ನೆ ಹೋದರು ಅವರು ಏನು ಓಟ್ ಚೋರಿಯ ಸಿಗ್ನೇಚರ್ ಕ್ಯಾಂಪೇನ್ದು ಡಾಕ್ಯುಮೆಂಟನ್ನು ಕೊಟ್ಟಿದ್ದಾರೆ, ಎಲ್ಲದೂ ಸರಿ. ಮತ್ತು ಅವರೇ ಹೇಳಿದರು ಅಂಬಿಕಾ ಸೋನಿ ಅವರ ಪತಿ ತೀರ್ಕೊಂಡಿದ್ರು, ಹಾಗಾಗಿ ಭೇಟಿ ಮಾಡಿದ್ದೆ ಅಂತ ಹೇಳೋ ಮತ್ತೆ ಹಾಗಾಗಿ ಯಾರೂ ಕೂಡ ಅದನ್ನು ಕನ್ಫರ್ಮ್ ಮಾಡಿಲ್ಲ. ಇವರು ರಾಹುಲ್ ಗಾಂಧಿ ಅವರ ಭೇಟಿಗೆ ಸಮಯ ಕೇಳಿದ್ರಾ, ಅವ್ರು ಸಮಯ ಕೊಡಲಿಲ್ವಾ, ಬಿಹಾರಕ್ಕೆ ಹೋದ್ರಾ, ಅವರು ಸಾಕಷ್ಟು ಚರ್ಚೆಗಳು ಅಧಿಕೃತ ಅಲ್ಲ,
ಅಫ್ಕೋರ್ಸ್ ಅಧಿಕೃತವಾದ ಮಾಹಿತಿಗಳಲ್ಲ, ಆದರೆ ಮಾಹಿತಿಗಳು ಬಂದಿದ್ದಾವೆ.
ಅದೇ ಹಾಗಾಗಿ ನಾವು ಅದನ್ನು ನನಗೆ ಆ ಥರದ್ದನ್ನು ಹೇಳಲಿಕ್ಕಾಗಲ್ಲ.
ಅಂದರೆ
ಯಾಕೆಂತಂದರೆ ಅಧಿಕೃತ ಇಲ್ಲದೆ ಏನು ಮಾತಾಡಲಿಕ್ಕಾಗಲ್ಲ. ಒಂದು ವೇಳೆ ನನಗಿಲ್ಲಿರುವ ಮಾಹಿತಿ ಪ್ರಕಾರ ಏನು ಅಂತಂದರೆ, ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕ ರಾಜ್ಯದ ವಿದ್ಯಮಾನಗಳು, ಹೈಕಮಾಂಡ್ ಅಂತಂದರೆ ಈಗ ಏನು ರಾಹುಲ್ ಗಾಂಧಿ ಅವರು ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ಅಷ್ಟು ಗಮನವನ್ನು ಹರಿಸ್ತಾ ಇಲ್ಲ.
ರಾಹುಲ್ ಗಾಂಧಿ
ಯಾಕೆ ಅಂತಂದರೆ ಅವರು ಒಂದು ಟಾರ್ಗೆಟ್ ಇಟ್ಕೊಂಡು ಹೊರಟಿದ್ದಾರೆ, ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಇಂಡಿ ಮೈತ್ರಿಕೂಟ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲೊಂದಷ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಚುನಾವಣಾ ಆಯೋಗವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಮತಗಳ್ಳತನ ಪ್ರಕರಣದಲ್ಲಿ ಅಂತ ಅವರ ಪೂರ್ತಿ ಕಾನ್ಸಂಟ್ರೇಷನ್ ಆ ಕಡೆ ಇದೆ. ಹಾಗಾಗಿ ಕರ್ನಾಟಕದ ಬಗ್ಗೆ ಅವರು ಹೆಚ್ಚು ಗಮನವನ್ನು ಹರಿಸಿಲ್ಲ. ನನಗೆ ಬಂದಿರೋ ಮಾಹಿತಿ ಪ್ರಕಾರ KC Venugopal ಮತ್ತು ಸುರ್ಜೇವಾಲಾ ಅವರು ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ. ಏಕೆಂದರೆ ಈ ರೀತಿಯಾದಂಥ ಕೆಲವು ಬೆಳವಣಿಗೆಗಳು ನಡೀತಾ ಇದ್ದಾವೆ, ಮಂತ್ರಿಮಂಡಲ ಪುನರಚನೆ ಆಗುತ್ತೆ ಅಂತ, ಅಧಿಕಾರ ಹಸ್ತಾಂತರ ನಡೆಯುತ್ತೆ ಅಂತ, ಈ ರೀತಿಯಾದಂಥ ಬೆಳವಣಿಗೆಗಳು ನಡೀತಾರೆ ಹಿನ್ನೆಲೆಯಲ್ಲಿ ಅವರದೇ ಆದಂಥ ಸೋರ್ಸ್ಗಳ ಮೂಲಕವಾಗಿ ಮಂತ್ರಿಗಳ ಕಾರ್ಯವೈಖರಿ ಬಗ್ಗೆ ಒಂದು ವರದಿಯನ್ನು ತರಿಸ್ಕೊಂಡಿದ್ದಾರೆ. ಅದನ್ನು ಪರಾಮರ್ಶೆ ಮಾಡಿದರೆ ಹೇಗೆ ಮಾಡ್ಬೋದು, ಏನು, ಏಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ರಾಜ್ಯದಲ್ಲಿ, ದೇಶದಲ್ಲಿ ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯಗಳ ಪೈಕಿ ಕರ್ನಾಟಕ ದೊಡ್ಡ ರಾಜ್ಯ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿಗೆ ಅವಕಾಶ ಆಗಬಾರ್ದು, ಭಿನ್ನಮತಕ್ಕೆ ಅವಕಾಶ ಆಗಬಾರ್ದು ಅಂತ ನಿಟ್ಟಿನಲ್ಲಿ ತುಂಬ ಎಚ್ಚರಿಕೆ ನಡೆಯನ್ನು ಹೈಕಮಾಂಡ್ ಇಡ್ತಾ ಇದೆ. ಅದರಲ್ಲೂ ಕೂಡ AICC ಅಧ್ಯಕ್ಷರ ಇರುವಂಥ ತವರು ರಾಜ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಗೊಂದಲಗಳಾಯಿತು ಅಂದರೆ ಅದು ಇಡೀ ದೇಶದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕಾಗಿ ಹೆಚ್ಚು ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡ್ತಾರೆ,
ಅಲ್ಲ, ವೇಣುಗೋಪಾಲು ಮತ್ತು ಸುರ್ಜೇವಾಲಾ ಆ ರೀತಿ ವರದಿಯನ್ನು ತರಿಸ್ಕೊಂಡಿದ್ರೆ ಅವ್ರು ರಾಹುಲ್ ಗಾಂಧಿ ಅವರು ಕೊಟ್ಟೆ ಕೊಟ್ಟಿರ್ತಾರೆ ಆ ರಿಪೋರ್ಟ್ನ.
ಕೊಟ್ಟೆ ಕೊಡ್ತಾರೆ.
ಸೊ
ಆ ನಂತರದಲ್ಲಿ ಅದು ಚರ್ಚೆ ಆಗ್ಬೋದು ನಂತರದಲ್ಲಿ ಅಂತಾರೆ. ಆಗ ಇವೆಲ್ಲವನ್ನು ಅಂದರೆ ಯಾವುದೇ ಏಕಾಏಕಿ ಯಾವ ತೀರ್ಮಾನಗಳನ್ನು ತಗೊಳ್ತಿಲ್ಲ. ಹಾಗೆ ನೀವು ಹೇಳಿದ್ರಲ್ಲ ಭೋಜನ ಕೂಟ ಅಂತೇಳಿ, ಈಗ ರಾಜಣ್ಣ ಅವರ ನಿವಾಸದಲ್ಲಿ ಏನು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಅವತ್ತು ನಿಗದಿಯಾಗಿತ್ತು ತುಮಕೂರಿನಲ್ಲಿ. ಹಾಗಾಗಿ ಆ ಮುಖ್ಯಮಂತ್ರಿಗಳ ಜೊತೆಗೆ ಕೆಲವು ಮಂತ್ರಿಗಳು ಕೂಡ ಬರೋದ್ರಿಂದ ಹಿನ್ನೆಲೆಯಲ್ಲಿ ರಾಜಣ್ಣ ಅವರು ಭೋಜನಕೂಟವನ್ನು ಆಯೋಜಿಸಿದರು. ಅದು ಅಹಿಂದ ಶಾಸಕರು ಮತ್ತು ಮಂತ್ರಿಗಳ ಭೋಜನಕೂಟ ಅನ್ನುವಂಥ ರೀತಿಯಲ್ಲಿ ಬಿಂಬಿತವಾಗದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಅಂಥದ್ದು ಮಾಡಬೇಡಿ ಅಂತ ಹೇಳಿದರು. ಹಾಗೆ ಇಟ್ನಾಳ್ ಅವರ ನಿವಾಸದಲ್ಲೂ ಕೂಡ ಅದೇ ಆಗ್ತಾ ಇದೆ ಅಂತ.
ಈಗ ಅದು ಅಲ್ಲಲ್ಲ, ಅದು
ಅಂದರೆ ನಾನು ಹೇಳಿದ್ನಲ್ಲ, ಹೈಕಮಾಂಡ್ ಕರ್ನಾಟಕ ದೇಶದಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಕಾಂಗ್ರೆಸ್ಸಿನ ಪೈಕಿ, ಕಾಂಗ್ರೆಸ್ ಆಡಳಿತ ಇರೋದು. ಹಾಗಾಗಿ ಇಲ್ಲಿ ಗೊಂದಲ ಇರಬಾರ್ದು, ಏನೂ ಕೂಡ ಭಿನ್ನಮತಕ್ಕೆ ಅವಕಾಶ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದೆ. ಹೀಗಾಗಿ ಇಂತಹ ಭೋಜನ ಕೂಟಗಳು, ಉಪಹಾರ ಕೂಟಗಳು ತಪ್ಪು ಸಂದೇಶವನ್ನು ಕೊಡ್ತವೆ ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ಅಂಥದನ್ನು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ತಾ ಇದೆ, ಕಂಟ್ರೋಲ್ ಮಾಡ್ತಾ ಇದೆ, ಮಾಡಬೇಡಿ ಅನ್ನೋ ರೀತಿಯಲ್ಲಿ. ಆ ಲೆಕ್ಕಕ್ಕೆ ಹಿಟ್ನಾಳ್ ಅವ್ರ ಮನೇಲಿ ಆಯೋಜಿಸಿರುವಂಥ ಭೋಜನಕೂಟ ರದ್ದು ಆಗ್ಬೋದು
ಅಲ್ಲಲ್ಲ, ಈಗಾಗಲೇ ರದ್ದಾಗಿದೆ ಅನ್ನುವಂಥ ಮಾಹಿತಿ. ಸಾರಿ, ಯಾವಾಗ ನಾನು ಬಸವರಾಜ್ ಇಟ್ನಾಳ್ ಅಂತ ಹೇಳ್ಬಿಟ್ಟೆ, ಆ್ಯಕ್ಚುಲಿ ಅವರು ರಾಘವೇಂದ್ರ ಇಟ್ನಾಳ್.
ಇರ್ಬೋದು
ರಾಘವೇಂದ್ರ ಇಟ್ನಾಳ್ ಅವ್ರ ಮನೆಯಲ್ಲಿ ಸಂಸದರು, ಅವ್ರಿಗೆ ಒಂದು ಸಂಸದರ ಫ್ಲಾಟ್ ಅಂತ ಕೊಟ್ಟಿರ್ತಾರಲ್ಲ, ಅಲ್ಲಿ ಔತಣಕೂಟಕ್ಕೆ ಅರೇಂಜ್ ಮಾಡಿದ್ರಂತೆ.
ಆಗಿರೋ.
ಬಟ್ ಈಗ ಬರ್ತಿರುವಂಥ ಮಾಹಿತಿಗಳ ಪ್ರಕಾರ ಅದು ಕೂಡ ರದ್ದಾಗಿದೆ ಅಂತ.
ಇಲ್ಲ, ರಾಘವೇಂದ್ರ ಹಿಟ್ನಾಳ್ ಅವರೇ ಕೆಲವು ಶಾಸಕರನ್ನು ಕೂಡ, ಅಂದರೆ ಕೆಲವು ಸಂಸದರನ್ನ, ದೆಹಲಿಯಲ್ಲಿರುವಂಥ ಸಂಸದರುಗಳನ್ನ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ ನೀವು ಬನ್ನಿ ಅಂತ ಕರೆದಿದ್ರು.
ಇನ್ವೈಟ್ ಮಾಡಿ.
ಆದರೆ ಈಗ ರದ್ದಾಗಿರೋ ಸಹಜವಾಗಿ ನಾನು ಹೇಳ್ತಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆಯ ನಡೆ ಇಡ್ತಾ ಇದೆ. ಹಾಗಾಗಿ ಇಂತಹ ಭೋಜನ ಕೂಟಗಳು, ಉಪಹಾರ ಕೂಟಗಳು
ಅಲ್ಲಲ್ಲ, ನನ್ನ ಪ್ರಶ್ನೆ ಏನು, ಅದು ರದ್ದಾಗಲಿ ಮಾಡಲಿ, ಅದೇನಾದರೂ ಮಾಡಲಿ ಅವರು. ನನಗೆ ಪ್ರಶ್ನೆ ಏನು ಅಂತಂದರೆ, ಮುಖ್ಯಮಂತ್ರಿಗಳು ಈ ಥರದ ಔತಣಕೂಟವನ್ನು ದೆಹಲಿನಲ್ಲಿ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ಗೆ ಏನು ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದಾರೆ?
ಅದನ್ನೇ ನಾನು ಹೇಳ್ಬೇಕು. ಅಂದರೆ ಔತಣಕೂಟ ದೆಹಲಿಗೆ ಹೋಗಿ ಮಾಡಬೇಕು ಅನ್ನೋ ಥರದ್ದೇನಿಲ್ಲ, ಇಲ್ಲಿನೂ ಕೂಡ ಮಾಡ್ಬೋದು. ಮತ್ತು ಮುಖ್ಯಮಂತ್ರಿಗಳು ಅವ್ರ ಸಹಜವಾಗಿ ಅವ್ರ ಜೊತೆ ಮೊನ್ನೆ ಕೂಡ ಏನು ಶಾಸಕ ಮಂತ್ರಿಗಳು ಎಲ್ಲರದ್ದು ಭೋಜನ ಕೂಟವನ್ನು ಕರೆದರು. ಆ ಥರದ್ದೇನಿಲ್ಲ. ಮುಖ್ಯಮಂತ್ರಿಗಳ ಸ್ವಭಾವ ಏನಿದ್ರೆ ಅವ್ರು ಕೊಡುವಂಥ ಸಂದೇಶವನ್ನು ನೇರವಾಗಿ ಕೊಡುವಂಥದ್ದು, ಅಲ್ಲೋಗಿ ಭೋಜನ ಕೂಟ ಮಾಡುವಂಥದ್ದಿಲ್ಲ. ಆದರೆ ಇದು ತಪ್ಪು ಸಂದೇಶ ಹೋಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಇದನ್ನು ಮಾಡ್ತಿದ್ದಾರೆ. ಈಗ ನಾನು ಹೇಳಿದ
ಒಂದು ನೀವು ತಪ್ಪು ಸಂದೇಶ ಅನ್ನಲ್ಲ, ಪದೇ ಪದೇ ಕಾಂಗ್ರೆಸ್ ಹೈಕಮಾಂಡ್ ದಲಿತರ ಸಮಾವೇಶಕ್ಕೆ ಅಥವಾ ದಲಿತರು ಮಾಡುವಂತಹ ಔತಣಕೂಟಕ್ಕೆ, ಭೋಜನಕೂಟಕ್ಕೆ ಬ್ರೇಕ್ ಹಾಕೋದು, ಅಹಿಂದ ವರ್ಗದವರು, ಅಹಿಂದ ನಾಯಕರು ಮಾಡುವಂಥ ಔತಣಕೂಟಕ್ಕೆ ಬ್ರೇಕ್ ಹಾಕಿದ್ರೆ ಆಗ ತಪ್ಪು ಸಂದೇಶ ಹೋಗಲ್ವಾ ಆ ಸಮುದಾಯಗಳಿಗೆ?
ಅದನ್ನೇ ಹೇಳ್ತಿರೋದು. ಈಗೇನು ಅಂತಂದರೆ, ಇವರು ಕೊಡ್ತಾ ಇರುವಂಥ ಚಿತ್ರಣ ಇದೆಯಲ್ಲ, ಇದು ಕಾಂಗ್ರೆಸ್ ಶಾಸಕರು ಸಂಸದರ ಸಭೆ ಅಂತ ಎಲ್ಲರನ್ನೂ ಒಟ್ಟಿಗೆ ಕೂರಿದ್ರು. ಈಗ ಮುಖ್ಯಮಂತ್ರಿಗಳು ತಮ್ಮ ನಿವಾಸದಲ್ಲಿ ಎಲ್ಲ ಮಂತ್ರಿಗಳ ಭೋಜನ ಕೂಟವನ್ನು ಕರೆದಿದ್ರು. ಆಗ ಹೈಕಮಾಂಡ್ ಮಾಡಬೇಡಿ ಅಂತ ಹೇಳಿಲ್ಲ. ಹಾಗೆ ಹಾಸನದಲ್ಲಿ ನಡೆದಂಥ ಅಹಿಂದ ಸಮಾವೇಶವನ್ನು ಕಾಂಗ್ರೆಸ್ ನೇತೃತ್ವದ ಸಮಾವೇಶ ಅಂತ ಹೇಳಿ ಮಾಡಿದ್ರು.
ಅರೆ, ಸಿದ್ದರಾಮಯ್ಯ ಯಾಕೆ ಅಹಿಂದ ಸಮಾವೇಶ ಮಾಡಬಾರ್ದು, ದಲಿತ ಸಮಾವೇಶ ಮಾಡಬಾರ್ದು, ಇನ್ಫ್ಯಾಕ್ಟ್ ಕುರುಬ ಸಮಾವೇಶ ಮಾಡಬಾರ್ದು?
ಇಲ್ಲ, ಒಂದು
ಅದರಿಂದ ಪಕ್ಷಕ್ಕೆ ಏನು ಸಮಸ್ಯೆ ಆಗುತ್ತೆ?
ಅದನ್ನೇ ಪಕ್ಷದ ಬ್ಯಾನರ್ನಲ್ಲಿ ಮಾಡಬೇಕು ಅನ್ನುವಂಥದ್ದು ಯಾವುದನ್ನೇ ಕೂಡ.
ಯಾಕೆ ಮಾಡಬೇಕು?
ಯಾಕೆಂದರೆ ಅವರು ಮುಖ್ಯಮಂತ್ರಿ ಆಗಿರೋದು
ನೋ, ಅವರು ಕುರುಬ ಸಮುದಾಯದ ಸಂಘಟನೆನ ಅಥವಾ ಸಮಾವೇಶನ ಪಕ್ಷದ ವೇದಿಕೆಯಲ್ಲಿ ಮಾಡ್ಬೇಕು ಅವರು?
ಅಲ್ಲ, ಅವರು ಅದನ್ನು ಹೇಳ್ತಿರೋದು ಕುರುಬ ಜಾತಿ ಸಮಾವೇಶ ಪ್ರತ್ಯೇಕವಾಗಿ ಸಿದ್ದರಾಮಯ್ಯ ಅವರು ಹಲವಾರು ಜಾತಿ ಸಮಾವೇಶಗಳನ್ನ ಮಾಡ್ತಿದ್ದಾರೆ, ಹೋಗ್ತಾ ಇದ್ದಾರೆ.
ಮೊನ್ನೆ ತಾನೇ ಬಾಗಲಕೋಟೆಗೆ ಹೋಗಿದ್ರು, ಬೇರೆ ಬೇರೆ ಕಡೆ ಹೋಗಿ ಅವರ ಜಾತಿ ಕುರುಬ ಸಮುದಾಯದ ಕೆಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಯಾರೂ ವಿರೋಧ ಮಾಡ್ತಾ ಇಲ್ಲ. ಆದರೆ ಅಹಿಂದ ಸಮಾವೇಶ ಅಂತೇಳಿ ಮಾಡಿದಂಥ ಸಮಯದಲ್ಲಿ ಮಾಡಿದಾಗ ಅದನ್ನ ಪಕ್ಷದ ವೇದಿಕೆಯಲ್ಲಿ ಮಾಡಿ ಅನ್ನುವಂಥದ್ದು.
ಅಹಿಂದ ಸಮಾವೇಶನಾದರೂ ನಾನು ಹೇಳ್ತಿರೋದು ಅದೇ ಯಾಕೆ ಪಕ್ಷದ ವೇದಿಕೆಯಲ್ಲಿ ಮಾಡಬೇಕು?
ನೀವು
ಅದೇ ಪಕ್ಷ ಅಹಿಂದ ವರ್ಗಗಳನ್ನ ಕಾಂಗ್ರೆಸ್ ಏನು ಗುತ್ತಿಗೆ ತಗೊಂಡಿದೀಯಾ?
ಅಲ್ಲ,
ಕಾಂಗ್ರೆಸ್ ಪಕ್ಷ ಯಾರು ಹೇಳಕ್ಕೆ ಅಹಿಂದ ಸಮಾವೇಶನ ಹಿಂಗೆ ಮಾಡಬೇಕು ಅಂತ? ಅಹಿಂದ ಸಂಘಟನೆಗಳು ಯಾರು ಬೇಕಾದ್ರೂ ಮಾಡ್ತಾರೆ, ಅಹಿಂದ ನಾಯಕರು ಯಾರು ಬೇಕಾದ್ರೂ ಮಾಡ್ತಾರೆ. ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ, ಕಾಂಗ್ರೆಸ್ನಲ್ಲಿ ಗೆದ್ದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಹೇಳ್ದಂಗೆ ಕೇಳ್ಬೇಕಾ ಅಹಿಂದ ಸಮುದಾಯದ ನಾಯಕರು?
ತಪ್ಪಿಲ್ಲ. ಹಾಂ, ಅದನ್ನೇ ಇದು ಹೈಕಮಾಂಡ್ ಸಂಸ್ಕೃತಿಯ ಪಕ್ಷ, ಯಾವುದೇ ಆಗಲಿ, BJP ಆಗಲಿ ಕಾಂಗ್ರೆಸ್ ಆಗಲಿ ಇರುವಂಥವ್ರು. ಹಾಗಾಗಿ ಹೈಕಮಾಂಡ್ ಏನು ಹೇಳ್ತೋ ಅದನ್ನು ಕೇಳಲೇಬೇಕಾಗತ್ತೆ. ಹಾಗಂತೇಳಿ ಬಿಟ್ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಸಿದ್ದರಾಮಯ್ಯ ಅವ್ರ ಮನಸ್ಥಿತಿ ಕೂಡ, ಕಾಂಗ್ರೆಸ್ ಹೇಳಿದ ಅಹಿಂದ ಸಮಾವೇಶ ಮಾಡಬೇಡ ಅಂತೇಳಿ ನಾನು ಹೋಗ್ತೀನಿ ಅನ್ನುವಂಥ ಸ್ಥಿತಿಯಲ್ಲಿ ಅವರಿಲ್ಲ.
ಅಲ್ಲಲ್ಲ, ಕಾಂಗ್ರೆಸ್ ಅಲ್ಲ, ನನಗೇನು ಅನಿಸುತ್ತೆ ಅಂದರೆ ಇದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಉದ್ದಟತನ ಅಂತ ಅನಿಸ್ತದೆ.
ಹಾಗಲ್ಲ. ಒಂದು ಪಕ್ಷದ ಒಂದು ಪ್ಲಾಟ್ಫಾರ್ಮ್ ಇರುತ್ತೆ, ಉದ್ದಟತನ ಅಂತಲ್ಲ.
ಈಗ ನೀವು ಪಕ್ಷದ ವೇದಿಕೆ, ಪಕ್ಷದ
ನೀವು ಪಕ್ಷ ಸಂಘಟನೆ ಅಂತ ಮಾಡಬೇಕಾದ್ರಾಗ ನೀವು ಯಾರಿಗೆ ಓಟ್ ಕೊಡಿ ಅಂತ ಕೇಳ್ತೀರಿ? ಕಾಂಗ್ರೆಸ್ ಓಟ್ ಕೇಳಬೇಕು ಅಂತಂದ್ರೆ ಕಾಂಗ್ರೆಸ್ ಬ್ಯಾನರ್ನಲ್ಲೇ ಮಾಡಬೇಕಲ್ವಾ? ಒಂದು ಪಕ್ಷ, ನೀವು ಮುಖ್ಯಮಂತ್ರಿ ಆಗಿರುವಂಥದ್ದು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಅಲ್ವಾ, ಕಾಂಗ್ರೆಸ್ಸಿನ ಶಾಸಕರಲ್ವಾ?
ಸರಿ, ಪಕ್ಷ ಸರಿ ಸರಿ, ಮುಖ್ಯಮಂತ್ರಿ ಆಗ್ಲಿಕ್ಕೂ
ಹಾಗಾಗಿ ಕಾಂಗ್ರೆಸ್ಸಿನ ಬ್ಯಾನರ್ ಇರುವಾಗ ನೀವೆಲ್ಲ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಪಕ್ಷದಲ್ಲೇ ಮಾಡಬೇಕು.
ಮುಖ್ಯಮಂತ್ರಿ
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂದ್ರೂ ಕೂಡ ಅದು ಕಾಂಗ್ರೆಸ್ ಸರ್ಕಾರ ಅಂತಾನೆ ಅನ್ನೋದಲ್ವಾ? ಹಾಗಾಗಿ ಪಕ್ಷದ ವೇದಿಕೆಯಲ್ಲಿ ಮಾಡಬೇಕಾಗೋದು.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋಕ್ಕಿಂತ ಮೊದಲು ಅಹಿಂದ ನಾಯಕ, ಅದಕ್ಕಿಂತ ಮೊದಲು ಕುರುಬ ನಾಯಕ, ಅದಕ್ಕಿಂತ ಮೊದಲು ಅವ್ರು ಕುರುಬ ಸಮುದಾಯದಲ್ಲಿ ಹುಟ್ಟಿದ್ದಾರೆ. ಸೊ ಹಂಗಾಗಿ ಮಾಡ್ಬೋದಲ್ಲ. ಅದಕ್ಕೆ ನಾನು ಸಿದ್ದರಾಮಯ್ಯ ಅಂತಲ್ಲ, ಯಾರೇ ಆಗಲಿ, ಅದು ರಾಜಣ್ಣ ಇರಲಿ, ಇನ್ನೊಬ್ರು ಇರಲಿ, XYZ ಇರಲಿ, ಸೊ ಅವರನ್ನ
ಅಲ್ಲ, ಯಾರಿಗೇ ಆಗಲಿ ಇಲ್ಲ, ಯಾವುದೇ ನಾಯಕರಿಗೆ ತಗೊಂಬನ್ನಿ, ಅವ್ರಿಗೆಲ್ಲರಿಗೂ ಅವರದೇ ಆದಂಥ ಒಂದು ಅಸ್ಮಿತೆ ಇರುತ್ತೆ. ಅವರು ಆ ಸಮುದಾಯವನ್ನು ಪ್ರತಿನಿಧಿಸ್ತಾರೆ ಮತ್ತು ಆ ಪ್ರದೇಶವನ್ನು ಪ್ರತಿನಿಧಿಸ್ತಾರೆ. ಆದರೆ ಒಂದು ಪಕ್ಷ ವ್ಯವಸ್ಥೆಯಲ್ಲಿ ಬಂದಂಥ ಸಮಯದಲ್ಲಿ ಅವರು ಆ ಪಕ್ಷವನ್ನು ಪ್ರತಿನಿಧಿಸ್ತಾರೆ. ಸಿದ್ದರಾಮಯ್ಯ ಅಂತವರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಅಂತಲೇ ಹೇಳ್ತಾರೆ ಹೊರತಾಗಿ ಆಮೇಲೆ ಅವ್ರು ಗೆದ್ದಿರುವಂಥದ್ದು ಕೂಡ
ಅಲ್ಲ ನೋಡಿ, ನೋ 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 ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ, ಇದೇ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಶಾಮನೂರು ಶಿವಶಂಕರಪ್ಪ, BJP ನಾಯಕ ಯಡಿಯೂರಪ್ಪ ಮತ್ತು ಅವ್ರ ಮಗ ರಾಘವೇಂದ್ರನ ಗೆಲ್ಲಿಸಿ ಅಂತ ಓಪನ್ ಆಗಿ ಹೇಳಿದಾಗ ಆಗ ಯಾವ ಶಿಸ್ತು ಇಲ್ಲ, ಯಾವ ಪಕ್ಷದ ಇಲ್ಲ, ವೇದಿಕೆನೂ ಇಲ್ಲ, ಏನೂ ಇಲ್ಲ, ಯಾವ ಹೈಕಮಾಂಡ್ನೂ ಇಲ್ಲ.
ಅಂಥವು ತುಂಬ ಉದಾಹರಣೆಗಳಿದೆ.
ಅದೇ ಮೊನ್ನೆ RV Deshpande ತಮ್ಮದೇ ಪಕ್ಷದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೀಳಾಗಿ ಮಾತಾಡಿದಾಗ ಯಾವ ಹೈಕಮಾಂಡು ಇಲ್ಲ, ಯಾವ ಪಕ್ಷನೂ ಇಲ್ಲ, ಏನೂ ಇಲ್ಲ.
ರಾಜಣ್ಣವ್ರಿಗಿದೆ, ರಾಜಣ್ಣವ್ರು ತೋರಿಸ
ರಾಜಣ್ಣವ್ರಿಗಿದೆ, ದಲಿತರಿಗಿದೆ, ಅಹಿಂದ ವರ್ಗದವ್ರಿಗಿದೆ, ಶೋಷಿತರಿಗಿದೆ. ಆದರೆ ಮುಂದುವರೆದವ್ರಿಗೆ ಹೈಕಮಾಂಡ್ ಏನೂ ಹೇಳಲ್ಲ, ಕಿವಿ ಹಿಂಡಲ್ಲ, ಏನು ಮಾಡಲ್ಲ. ಇದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ಇದಕ್ಕೆ ಹೈಕಮಾಂಡ್ ಅಂತ ಅನ್ಬೇಕು. ಅದಕ್ಕೆ ಕೇಳಿದೆ ನಿಮಗೆ.
ಇಲ್ಲ, ನಾನು ಹೇಳಿದ್ದು, ನಾನು ಅಷ್ಟೊಂದು ದೊಡ್ಡದಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ಹೇಳಿದಷ್ಟೇ, ಒಂದು ಪಕ್ಷ ವ್ಯವಸ್ಥೆ ಅಂತ.
ಇಲ್ಲ ನೋಡೋಣ, ನಾವು ಕಾಂಗ್ರೆಸ್ ಹೈಕಮಾಂಡ್ನು ಕೂಡ ಪ್ರಶ್ನೆ ಮಾಡ್ಬೇಕಲ್ಲ, ಅದಕ್ಕೋಸ್ಕರ.
ಹೌದೌದು, ನಾನೇ ಕಾಂಗ್ರೆಸ್ ಹೈಕಮಾಂಡ್ನ ಪ್ರಶ್ನೆ ಮಾಡಲೇಬೇಕು. ದೇಶಪಾಂಡೆ ವಿರುದ್ಧ ನೀವು ಯಾಕೆ ಕ್ರಮ ತಗೊಳ್ಳಿಲ್ಲ ಅಂತ ಕೇಳಲೇಬೇಕಾಗತ್ತೆ. ಕಾಂಗ್ರೆಸ್ ಕಾರ್ಯಕರ್ತರು ಏನು ಮಾಡ್ತಿದ್ದಾರೆ?
ಹ್ಞೂ
ರಾಜಣ್ಣ ಅವರು ಹೇಳಿದಂಥ ಸಮಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಸಹಿ ಸಂಗ್ರಹಣೆಯನ್ನು ಮಾಡ್ತಾರೆ, ಪಕ್ಷದ ಕಾರ್ಯಾಧ್ಯಕ್ಷರು ಸೇರಿ ಎಲ್ಲರೂ ಸಹಿ ಮಾಡ್ತಾರೆ.
ಹ್ಞೂ
ದೇಶಪಾಂಡೆ ಅವರ ವಿಷಯಕ್ಕೆ ಯಾಕೆ ಮಾಡಲ್ಲ?
ಹ್ಞೂ
ಹಾಗೆ ನೀವು ಹೇಳಿದ್ರ ಶಾಮನೂರು ಶಿವಶಂಕರಪ್ಪ ಅವರು, ಅದು ಕಾಂಗ್ರೆಸ್ ನಾಯಕರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಇಬ್ಬಂದಿತನ ಅಥವಾ ಎಡಬಿಡಂಗಿತನ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಓಕೆ, ಈಗ ನಮ್ಮ ವಿಷಯಕ್ಕೆ ಬರೋದಾದರೆ ಈ ಅಹಿಂದ ಸಮುದಾಯಗಳ ಔತಣಕೂಟಕ್ಕೋ, ಸಮಾವೇಶಕ್ಕೋ, ಸಭೆಗೋ ಅಥವಾ ದಲಿತರ ಸಭೆಗೋ ಸಮಾವೇಶಕ್ಕೋ ಔತಣಕೂಟಕ್ಕೋ ಬ್ರೇಕ್ ಹಾಕುವ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಕೈಯನ್ನು ಕಟ್ಟಾಕ್ತಿದೆಯಾ?
ಹಾಂ, ನನಗೆ ನೋಡಿದಾಗ ಈ ಮೊದಲ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರಿದ್ರಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಆಗಲಿ ಮತ್ತೊಂದಾಗಲಿ ಯಾರನ್ನ 13 ಇದ್ರಲ್ಲ, ಅಂತಹ ಮೊನಚು ಅಂತ ಇದನ್ನು ಕಾಣಿಸ್ತಾ ಇಲ್ಲ.
2013ರಿಂದ 2018.
ಹಾಗಾಗಿ ಅವರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅಂದ ಕೂಡಲೇ ಸುಮ್ಮನೆ ಆಗುವಂಥ ಸ್ಥಿತಿ ಬಂದಿದೆ. ಹಲವಾರು ಉದಾಹರಣೆಗಳಿದ್ದಾವೆ. ಹಾಗಾಗಿ ಇಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಸಂಸ್ಕೃತಿಯ ಮುಂದೆ ಶರಣಾಗಿದ್ದಾರೇನೋ ಅನಿಸುತ್ತೆ. ಅನಿವಾರ್ಯ ಒಪ್ಕೊಳ್ತಿದ್ದಾರೆ. ಪ್ರತಿಭಟಿಸಬೇಕಾಗಿರೋದು ಸಿದ್ದರಾಮಯ್ಯ ಮತ್ತು ಅವರ ತಂಡ. ಆ ಪ್ರತಿಭಟಿಸುವಂಥ ಸ್ಥಿತಿಯಲ್ಲಿ ಅವರಿದ್ದಾರಾ ಅನ್ನುವಂಥದ್ದು ಇಲ್ಲಿರುವಂಥ ಯಕ್ಷ ಪ್ರಶ್ನೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮೊದಲ ಅವಧಿಗಿಂತ ಈ ಅವಧಿಯಲ್ಲಿ ಅವರು ತಮ್ಮ ಮೊನಚನ್ನು ಕಳ್ಕೊಂಡಿದ್ದಾರೆ. ಆದರೆ ಹೈಕಮಾಂಡ್ ಯೋಚನೆ ಮಾಡ್ತಿರೋದು ಏನು ಅಂತ ಹೇಳಿದ್ರೆ, ಅಧಿಕಾರ ಹಸ್ತಾಂತರ ಈಗಾಗ ನೀವೆಲ್ಲರಿಗೂ ಗೊತ್ತಿರುವಂಥ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಉಪಮುಖ್ಯಮಂತ್ರಿ DK Shivakumar ಪರವಾಗಿ ಒಂದಷ್ಟು ಜನ ನಿಂತಿದ್ದಾರೆ, ಮುಖ್ಯಮಂತ್ರಿಗಳ ಪರವಾಗಿ ಒಂದಷ್ಟು ಜನ ನಿಂತಿದ್ದಾರೆ. ಈ ಭೋಜನ ಕೂಟಗಳನ್ನು ಆಯೋಜನೆ ಮಾಡಿದಂಥ ಸಮಯದಲ್ಲಿ ಮುಖ್ಯಮಂತ್ರಿಗಳ ಪಾಳೆ ಆ್ಯಕ್ಟಿವ್ ಆಗುತ್ತೆ ಅಂತ ಮತ್ತೆ ಅದಕ್ಕೆ ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಇರುತ್ತಲ್ಲ, ಆ ರೀತಿಯಾದಂಥ ಒಂದು ಕ್ರಿಯೆ ಮತ್ತು ಪ್ರತಿಕ್ರಿಯೆ ಶುರುವಾಗುತ್ತೆ. ಅದರಿಂದಾಗಿ ಒಂದು ತಪ್ಪು ಸಂದೇಶ ಹೋಗುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ ಹೈಕಮಾಂಡ್ನ ಲೆಕ್ಕಾಚಾರ. ಒಂದು ಪಕ್ಷವಾಗಿ, ಒಂದು ರಾಷ್ಟ್ರೀಯ ಪಕ್ಷವಾಗಿ ಪಕ್ಷಕ್ಕೆ ಒಂದು ಡಿಸಿಪ್ಲಿನನ್ನು ಹಾಕ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಮಾಡ್ತಾ ಇರೋದು. ಈ ಪರ್ಟಿಕ್ಯುಲರ್ ಈ ಇಶ್ಯೂಗೆ ಮಾಡ್ತಾ ಇರುವಂಥ ಸರಿ ಆ ಕ್ರಮ ಸರಿಯಾಗಿದೆ ಅಂತ ನನ್ನ ಭಾವನೆ ಧರಣೇಶ್.
Okay, thank you ವೀಕ್ಷಕರೇ.
ಧನ್ಯವಾದಗಳು.
ಇಷ್ಟೊತ್ತು ಈ ಕಾಂಗ್ರೆಸ್ನಲ್ಲಿ ಏನೇನೆಲ್ಲ ನಡೀತಿದೆ, ಅದರಲ್ಲೂ ಮುಖ್ಯವಾಗಿ ಸಿದ್ದರಾಮಯ್ಯ ಅವರ ಸುತ್ತ ನಾಯಕತ್ವದ ಬದಲಾವಣೆ ಸುತ್ತ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ನಟರಾಜ್ ಅವರು ಎಕ್ಸ್ಪ್ಲೈನ್ ಮಾಡಿದರು. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗಾಗಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ವಾರ್ತಾ ಭಾರತಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಹಂಚ್ಕೊಳ್ಳಿ. ಮುಖ್ಯವಾಗಿ ನಾವು ಹೈಕಮಾಂಡ್ ಬಗ್ಗೆ ಮಾತಾಡಿದ್ವಲ್ಲ, ಹೈಕಮಾಂಡ್ನ ಇಬ್ಬಗೆಯ ನೀತಿ ಅಥವಾ ಉದ್ದಟತನದ ಬಗ್ಗೆ ಕೂಡ ಕಾಮೆಂಟ್ನಲ್ಲಿ ತಿಳಿಸಿ. Thank you.